RPA Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ 2024ರ KSET ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕಾಲ್ ಮಾಡಿದ್ದಾರೆ, ಟೈಮ್ ಟೇಬಲ್ ಬಿಟ್ಟಿದ್ದಾರೆ. ಇಲ್ಲಿ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ನನಗೆ ಭಾಳಷ್ಟು ಜನರು ಕಾಲ್ ಮಾಡಿದರು, ಯೂಟ್ಯೂಬಲ್ಲಿಯೂ ಕಮೆಂಟ್ ಮಾಡಿದ್ದಾರೆ, ವಾಟ್ಸಪ್ಪಲ್ಲಿಯೂ ಸಹಿತ ಕಮೆಂಟ್ ಮಾಡಿದ್ದಾರೆ, ವಾಟ್ಸಪ್ ಗ್ರೂಪಲ್ಲಿ. ಹೀಗಾಗಿ ನಾನು ಅವುಗಳ ಒಂದು ಸ್ಕ್ರೀನ್ಶಾಟನ್ನು ತೊಗೊಂಡಿದ್ದೀನಿ, ಯಾರ್ಯಾರು ಏನೇನು ಕಮೆಂಟ್ ಮಾಡಿದ್ದಾರೆ ಅಂತೇಳಿ. ಅವುಗಳಿಗೆ ನಾನು ಇಲ್ಲಿ ಉತ್ತರವನ್ನು ನೀಡ್ತಾ ಬರ್ತೀನಿ ಅಂತ. ಓಕೆ, ಇದು ಜಸ್ಟ್ ನಾನು ಸುಮ್ಮನೆ ಒಂದು 5 ಪ್ರಶ್ನೆಗಳನ್ನು ಅದರಲ್ಲಿ ತೊಗೊಂಡಿದ್ದೀನಿ. ಇದಕ್ಕಿಂತ ಹೆಚ್ಚು ಪ್ರಶ್ನೆಗಳನ್ನು ಕೇಳಿದರೆ ಅವನು ಸಹಿತ ಇಲ್ಲಿ ನಾನು ಸ್ಪಷ್ಟಪಡಿಸ್ತಾ ಬರ್ತೀನಿ ಅಂತ. ಓಕೆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಅವರು ನಿನ್ನೆ ಬಿಟ್ಟಂಥ ಏನು ಅನುಬಂಧ 2ರಲ್ಲಿ ಯಾವ್ಯಾವ ಡಾಕ್ಯುಮೆಂಟ್ ಇರಬೇಕು ಅಂತ ಹೇಳಿದಾರಲ್ಲ, ಆ ಅನುಬಂಧ 2ರಲ್ಲಿ ತಾವು ನೋಡ್ತಾ ಬರೋದಾಗಿತ್ತು ಅಂದರೆ ಅವರು ಇಲ್ಲಿ ಹೇಳ್ತಾ ಬರ್ತಾರೆ, ಈ ಕೆಳಕಂಡ ಮೂಲ ದಾಖಲೆಗಳನ್ನು ಮತ್ತು ಮೂಲ ದಾಖಲೆಗಳ 2 ಜೆರಾಕ್ಸ್ ಪ್ರತಿಗಳನ್ನು. ಓಕೆ, ನೆನಪಿರಲಿ, ಒಂದು ಒರಿಜಿನಲ್ ಡಾಕ್ಯುಮೆಂಟೇಷನ್ಸ್, ನೆಕ್ಸ್ಟು ಮೂಲ ದಾಖಲೆ 2 ಜೆರಾಕ್ಸ್ ಕಾಪಿಗಳು ಅಂತ ಹೇಳ್ತಾ ಬರ್ತಾರೆ. ಅಂದರೆ 2 ಸೆಟ್ಟನ್ನು ಮಾಡ್ಕೊಂಡಿರಬೇಕಾಗುತ್ತೆ. SLC marks card 2, caste certificate 2, ನಿಮ್ಮ PG marks card 2, ಈ ರೀತಿಯಾಗಿ 2 ಸೆಟ್ಟು ಮಾಡ್ಕೊಳ್ಬೇಕು. ನೆಕ್ಸ್ಟು ಪ್ರಾಂತೀಯ ಅಧಿಕಾರಿಗಳಿಂದ, ಓಕೆ, ಪತ್ರಾಂಕೀಯ ಅಧಿಕಾರಿಗಳು ಅಂದರೆ ಗೆಜೆಟೆಡ್ ಆಫೀಸರ್ ಅಂತ ಬರ್ತಾರೆ. ನಿಮಗೆ ನಿಯರೆಸ್ಟ್ ಗೆಜೆಟೆಡ್ ಆಫೀಸರ್ ಅಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳನ್ನ ಯಾರು ಇರ್ತಾರಲ್ಲ, MBBS doctor ಇರ್ತಾರಲ್ಲ, ಅವರು ನಿಮಗೆ ನಿಯರೆಸ್ಟಾಗಿ ಸಿಗುವಂಥ ಗೆಜೆಟೆಡ್ ಆಫೀಸರ್ ಇರ್ತಾರೆ ಮತ್ತು ಈಸಿಯಾಗಿ ಮಾಡಿಕೊಟ್ಬಿಡ್ತಾರೆ ಅವರು, ಭಾಳಷ್ಟು ಇದು ಮಾಡಲ್ಲ. ನೀವು ಮತ್ತು ಇದನ್ನು ಹೊರತುಪಡಿಸಿ ಮತ್ತು ಬೇರೆ ಗೆಜೆಟೆಡ್ ಅಧಿಕಾರಿಗಳು ಅಂದರೆ group B, group A, group B ಅಧಿಕಾರಿಗಳು ಬರ್ತಾರೆ. ಅವರು ಅಷ್ಟು ನಿಯರೆಸ್ಟಾಗಿ ಸಿಗೋದಿಲ್ಲ, ತಹಶೀಲ್ದಾರ್ ಆಗಿರ್ಬೋದು, ಈ ರೀತಿಯಾಗಿ ಹೋಗುತ್ತೆ. ಹೀಗಾಗಿ ನೀವು ಆಲ್ಮೋಸ್ಟ್ ಆಗಿ ಡಾಕ್ಟರ್ ಕಡೆ ಮಾಡಿ ಅಥವಾ GFGC ಪ್ರಾಂಶುಪಾಲರು ಇರ್ತಾರೆ, ನೀವು ಎಲ್ಲಿ PG ಕಲ್ತಿರ್ತೀರಲ್ಲ ಆ PG ಕಲ್ತಂಥ ಪ್ರಾಂಶುಪಾಲರ ಕಡೆ ಮಾಡ್ಕೊಳ್ಳಿ, ಟ್ರೈ ಮಾಡಿ. ಮತ್ತು ನೀವು ನಿಯರೆಸ್ಟ್ ಗೌರ್ಮೆಂಟ್ ಇದಕ್ಕೆ ಹೋಗಿ ಅವ್ರು ಗೆಜೆಟೆಡ್ ಆಫೀಸರ್ ಅಂತ ಕೇಳ್ಕೊಳ್ಳಿ, ಕನ್ಫರ್ಮ್ ಮಾಡಿಕೊಂಡು ಅಟೆಸ್ಟೆಡ್ ಮಾಡ್ಕೊಳ್ಳಿ. ಓಕೆ, ಇದು ಒಂದಾಯಿತು. ನೆಕ್ಸ್ಟು ಪರೀಕ್ಷೆಯ ಪ್ರವೇಶ ಪತ್ರ ಅಂತ ಕೇಳಿದ್ದಾರೆ. ಓಕೆ, ಕಡ್ಡಾಯ ಹಾಜರುಪಡಿಸಬೇಕಾದಂಥ ಪರೀಕ್ಷೆಯ ಪ್ರವೇಶ ಪತ್ರ. ಭಾಳಷ್ಟು ಜನರ ಕಡೆ ಏನಾಗಿದೆ, ಹಾಲ್ ಟಿಕೆಟ್ ಕಳ್ಕೊಂಡು ಹೋಗಿದ್ದಾರೆ. ಓಕೆ, ಈಗೇನು ಮಾಡಬೇಕು ಅಂತ ನನಗೆ ಭಾಳಷ್ಟು ಜನ ಕಮೆಂಟ್ ಮಾಡಿದರು. ಈಗ ಅವ್ರು ಯಾಕೆ ಪ್ರವೇಶ ಪತ್ರವನ್ನು ಕೇಳ್ತಾರೆ ಅಂತಂದರೆ, ಅಟೆಂಡ್ ಆದಂಥ ವಿದ್ಯಾರ್ಥಿ ಹೌದು ಅಲ್ವೋ ಅಂತೇಳಿ. ಯಾಕಂದರೆ ಒಂದು ಉದಾಹರಣೆಗಾಗಿ ಹೇಳಬೇಕಾಗಿತ್ತು ಅಂದರೆ, ನನ್ನ ಹೆಸರು ರಾಘವೇಂದ್ರ ಅಂತಿದೆ ಅಂತ ಇಟ್ಕೊಳ್ರಿ. ಓಕೆ, ಇನ್ನೊಬ್ಬನು ರಾಘವೇಂದ್ರನೇ ಅಂತಲೇ ಇರ್ತಾನೆ, ಇವನ ಆಧಾರ್ ಕಾರ್ಡು ಹಾಗೇ ಇರ್ತದೆ. ಓಕೆ, ಆಧಾರ್ ಕಾರ್ಡು ರಾಘವೇಂದ್ರನ ಅಂತ ಇರ್ತದೆ, ಪ್ರವೇಶ ಪತ್ರದಲ್ಲೂ ರಾಘವೇಂದ್ರನೇ ಅಂತ ಇರ್ತದೆ. ಅವನನ್ನು ಇವರು ಡೂಪ್ಲಿಕೇಟ್ ಆಗಿ ವೆರಿಫಿಕೇಷನ್ಗೆ ಕಳಿಸುವಂಥ ಚಾನ್ಸಸ್ ಇರ್ತದೆ. ಹೀಗಾಗಿ ಅವ್ರೇನು ಮಾಡ್ತಾರೆ, ಹಾಲ್ ಟಿಕೆಟಲ್ಲಿರುವಂಥ ಫೋಟೋ ಮತ್ತು ಆಧಾರ್ ಕಾರ್ಡ್ನಲ್ಲಿ ಗುರುತಿನ ಚೀಟಿಯಲ್ಲಿರುವಂಥ ಒಬ್ಬನೇ ಕ್ಯಾಂಡಿಡೇಟ್, ಒಂದೇ ಕ್ಯಾಂಡಿಡೇಟ ಅನ್ನುವುದನ್ನು ಕನ್ಫರ್ಮ್ ಮಾಡ್ಕೋತಾರೆ. ಯಾಕಂತಂದರೆ ನೇಮು ಏನಿದೆ, ನೇಮ್ ಕೆಲವೊಂದು ಜನರು ಸೇಮೇ ಇರ್ತದೆ, ಆಧಾರ್ ಕಾರ್ಡಲ್ಲಿ ಸೇಮೇ ಇರ್ತದೆ, ಮತ್ತು ಅವನು ಅಟೆಂಡ್ ಆಗಿರ್ತಾನೆ. ಈಗ ನನಗೆ ಆರಾಮಿಲ್ಲ ಅಂತ ನಾವು ಅವ್ನು ಕಳಿಸ್ಬಿಡೋದು, ಇನ್ನೊಬ್ಬರು ರಾಘವೇಂದ್ರನ ಕಳಿಸ್ಬಿಡೋದು, ಹಿಂಗೆ ಆಗಬಾರ್ದು. ಈ ಸಲುವಾಗಿ ಅವರು ಪ್ರವೇಶ ಪತ್ರವನ್ನು ಕೊಡ್ತಾರೆ. ಮತ್ತು ಪ್ರವೇಶ ಪತ್ರಕ್ಕೆ ಸಂಬಂಧಪಟ್ಟಂತೆ ನೀವು ಎಕ್ಸಾಮ್ ಅಟೆಂಡ್ ಅಂತೂ ಆಗಿರ್ತೀರಿ. ಓಕೆ, ಅದೇನು ಪ್ರಾಬ್ಲಮ್ ಇಲ್ಲ ಅಂತ ಅನ್ಸುತ್ತೆ. ಅಥವಾ KEAದವರಿಗೆ ನೀವೇನು ಮಾಡಬೇಕು, ಮೇಲನ್ನು ಮಾಡಿ. ಯಾಕಂದರೆ KEAದವರೇ ಒಂದು ಸಾರಿ ಹೇಳಿದರು, ಅಪ್ಲಿಕೇಶನ್ನು ಕಳ್ಕೊಂಡು ಹೋಗಿದ್ರೆ ನಮಗೆ ಮೇಲ್ ಮಾಡಿ, ನಾವು ಕಳಿಸ್ತೀವಿ, ರೀಟ್ರೈ ಮಾಡ್ತೀವಿ ಅಪ್ಲಿಕೇಶನ್ ID, ಆಮೇಲೆ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಹೀಗಾಗಿ ಏನಾದರೂ ವೆಬ್ಸೈಟಲ್ಲಿ ಪ್ರೆಸೆಂಟ್ಲಿ ಕೀವರ್ಡ್ ಓಪನ್ ಆಗ್ತದೆ. ನೀವು ಪ್ರಿಂಟ್ ತಗೊಂಡಿದ್ದು ಪ್ರಿಂಟ್ ತೊಗೋಬೋದು. ಹೋಗಿ ಅಲ್ಲಿ ಹೋಗಿ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತೊಗೊಳ್ಳಿ. ಮೋಸ್ಟ್ಲಿ ಇದೇನು ಅಷ್ಟೊಂದು ಸೀರಿಯಸ್ ಸಮಸ್ಯೆ ಏನಲ್ಲ. ಅಕಸ್ಮಾತ್ ಕಳ್ಕೊಂಡಿದ್ರು ಸಹಿತ ಅಲ್ಲಿ ನೀವು ಏನು ಮಾಡ್ತಾರೆ, ಅಲ್ಲಿ ವೆರಿಫಿಕೇಷನ್ ಮಾಡುವಾಗ ಒಂದು ಅಫಿಡೇಟ್ ಕೊಡ್ರಿ ಅಂತ ಹೇಳ್ತಾರೆ. ಅಲ್ಲೇ ನೀವೇನು ಮಾಡಬೇಕಾಗುತ್ತೆ, ಸ್ವಯಂ ದೃಢೀಕರಣ ಮಾಡಿ ಸಹಿತ ಕೊಡ್ಬೋದಾಗಿದೆ. ಹೀಗಾಗಿ ಇದೇನಷ್ಟು ಸೀರಿಯಸ್ ಮ್ಯಾಟ್ರ್ ಅಲ್ಲ. ಬಟ್ ಇದ್ದರೆ ತಗೊಳ್ಳಿ, ಇಲ್ಲದೇ ಇದ್ದರೆ ನೀವು ಆದಷ್ಟು ಅದನ್ನ KEAದವರಿಗೆ ಮೇಲ್ ಮಾಡಿ, ಇವತ್ತೇ ಮೇಲ್ ಮಾಡಿಕೊಂಡು ನೀವು ಅದನ್ನ ಕನ್ಫರ್ಮೇಷನನ್ನು ತಗೊಳ್ಳಿ. ಓಕೆ, ಈ ಕಳೆದು ಹೋಗಿದ್ದರೆ ಮತ್ತೆ ಸಿಗುವಂಥ ಚಾನ್ಸ್ ಇಲ್ಲ, ಆದಷ್ಟು ಹುಡುಕಿ. ಓಕೆ, ಇದು ಒಂದು. ಇನ್ನು ಎರಡನೇದು ನಿಮ್ಮ ಗುರುತಿನ ಚೀಟಿ ಅಂತ ಕೇಳಿದ್ದಾರೆ. ಆಧಾರ್ ಕಾರ್ಡನ್ನೇ ತೊಗೊಂಬಾ ಅಂತ ಹೇಳಿದ್ದಾರೆ. ಹೀಗಾಗಿ ಆಧಾರ್ ಕಾರ್ಡನ್ನು ತೊಗೊಂಡೋಗಿ ಈ ಆಧಾರ್ ಕಾರ್ಡು ಮತ್ತು ಪ್ರವೇಶ ಪತ್ರದಲ್ಲಿ ಒಂದೇ ಫೋಟೋ ಇರೋ ಹಾಗೆ ಮೇಂಟೈನ್ ಮಾಡಿ. ಯಾಕಂದ್ರೆ ಮತ್ತು ಅದು ಬೇರೆ ಇದು ಬೇರೆ ಇದ್ದರೆ ಇಲ್ಲ ಎಕ್ಸಾಮ್ ಬರೋದು ಬೇರೆ, ಈಗ ನೀವು ವೆರಿಫಿಕೇಷನ್ ಬರೋ ಬೇರೆ ಅನ್ನುವಂಥ ಅಬ್ಜೆಕ್ಷನ್ನು ಸಹಿತ ಬರುವಂಥ ಚಾನ್ಸ್ ಇದೆ. ನೆಕ್ಸ್ಟ್ ಏನಿದೆ ಅಂತಂದರೆ ಸ್ನಾತಕ ಪದವಿ ಎಲ್ಲ ವರ್ಷದ ಮತ್ತು ಸೆಮಿಸ್ಟರ್ನ ಅಂಕಪಟ್ಟಿ ಅಂತ ಕೇಳಿದ್ರೆ ಮಾರ್ಕ್ಸ್ ಕಾರ್ಡನ್ನು ಕೊಡಬೇಕಾಗುತ್ತೆ. ಇಲ್ಲಿ ಎಲ್ಲ ಈಗ ಏನಿದೆ 4 ಸೆಮ್ ಇರ್ತದೆ, ಈ ಮಿನಿಮಮ್ ಅಂದರೆ 4 ಮಾರ್ಕ್ಸ್ ಕಾರ್ಡ್ ಇರ್ತದೆ. ಕೆಲವೊಂದು ಫೇಲ್ ಪಾಸ್ ಫೇಲ್ ಪಾಸ್ ಆಗಿ ಒಂದು 7-8 ಮಾರ್ಕ್ಸ್ ಕಾರ್ಡ್ ಇರ್ತದೆ. ಈ ಎಲ್ಲವನ್ನು ತೊಗೊಂಬಂದ್ರಿ ಅಂತ ಹೇಳ್ತಾರೆ. ಆದರೆ ಹಿಂದೆ ಹಾಗಿರಲಿಲ್ಲ. ನಾವು ಏನು ಮಾಡಿದ್ವಿ, ನಾವು ಕಳಿಸುವಾಗ ಜಸ್ಟ್ ಫೈನಲ್ ಸೆಮ್ ಮಾರ್ಕ್ಸ್ ಕಾರ್ಡನ್ನು ಮಾತ್ರ ಕೊಡ್ತಿದ್ವಿ ಅಥವಾ ಫೈನಲ್ ಇಯರ್ ಮಾರ್ಕ್ಸ್ ಕಾರ್ಡನ್ನು ಮಾತ್ರ ಕಳಿಸ್ತಿದ್ವಿ, ಪೋಸ್ಟಲ್ಲಿ ಕಳಿಸ್ತಿದ್ವಿ, ಎಲ್ಲ ಮಾರ್ಕ್ಸ್ ಕಾರ್ಡನ್ನು ಕಳಿಸ್ತಿರಲಿಲ್ಲ. ಹೀಗಾಗಿ ಇಲ್ಲೇನು ಕೇಳಿದ್ದಾರೆ ಅಂತಂದರೆ ಎಲ್ಲ ಮಾರ್ಕ್ಸ್ ಕಾರ್ಡನ್ನು ನೀವು ಏನು ಮಾಡಬೇಕು, ಕೊಡಬೇಕು ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಎಲ್ಲ ಮಾರ್ಕ್ಸ್ ಕಾರ್ಡನ್ನು ಜೆರಾಕ್ಸ್ ಮಾಡಿಕೊಂಡು 2 ಸೆಟ್ಟಲ್ಲಿ ಅಟೆಸ್ಟೆಡ್ ಮಾಡ್ಕೊಂಡು ಹೋಗಿ. ನೆಕ್ಸ್ಟ್ ಇಲ್ಲಿ ಪ್ರಮಾಣ ಪತ್ರ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪ್ರಮಾಣ ಪತ್ರ ಅಂತಂದರೆ ಇಲ್ಲಿ ಪಾಸಿಂಗ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇದ್ದರೆ ನೋಡಿ, ಪಾಸಿಂಗ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ಕಾನ್ವೊಕೇಶನ್ ಕೊಡಿ. ಒಟ್ಟು 2 ಕಾನ್ವೊಕೇಶನ್ ಆರ್ ಪಾಸಿಂಗ್, ಒಂದು ಪ್ರಮಾಣ ಪತ್ರ ಅಲ್ಲಿ ಇರಲೇಬೇಕು ಅಂಥೇಳಿ ಅವರು ಹೇಳ್ತಾ ಬರ್ತಾರೆ. ಹೀಗಾಗಿ ನೀವು ಇದನ್ನು ಮೇಂಟೈನ್ ಮಾಡಿ. ಆಲ್ಮೋಸ್ಟ್ ಅಲ್ಲಿಗೆ ಕಾನ್ವೊಕೇಶನ್ ಅಂತೂ ಇರೋದಿಲ್ಲ, ಯಾಕಂತಂದರೆ ಕಾನ್ವೊಕೇಶನ್ ಯಾರೂ ತೆಗೆಸ್ಲಿಕ್ಕೆ ಹೋಗೋದಿಲ್ಲ. ಅದು ಇಯರ್ಲಿ ಒನ್ ಬೇರೆ ಕೊಡೋದ್ರಿಂದ ಅದ್ರ ಬಗ್ಗೆ ಯಾರೂ ವಿಚಾರ ಮಾಡಿರೋದಿಲ್ಲ. ಹೀಗಾಗಿ ನೀವೇನು ಮಾಡಿ, ಪಾಸಿಂಗ್ ಸರ್ಟಿಫಿಕೇಟ್ ಅಂತೂ ಇದ್ದೇ ಇರ್ತದೆ. ಓಕೆ, ಆ ಪಾಸಿಂಗ್ ಸರ್ಟಿಫಿಕೇಟನ್ನು ನೀವು ಇಟ್ಕೊಂಡಿರಿ. ಇಲ್ಲಿ ಏನಾಗುತ್ತೆ, ಅಪಿಯರೆನ್ಸ್ ಮೇಲೆ ಅರ್ಜಿ ಹಾಕಿದವ್ರ ಸಮಸ್ಯೆ ಏನು ಅಂತ ಬರುತ್ತೆ. ಅದನ್ನು ನಾನು ಕಮೆಂಟ್ ಬಾಕ್ಸಲ್ಲಿ ಹೇಳ್ತಾ ಬರ್ತೇನೆ ಅಂತ, ಕಮೆಂಟ್ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಹೇಳ್ತಾ ಬರ್ತೇನೆ ಅಂತ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಇಲ್ಲಿ ಜಾತಿ ಪ್ರಮಾಣ ಪತ್ರದ ಬಗ್ಗೆ ಬರುತ್ತೆ. ಓಕೆ, ಈ ಜಾತಿ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟಂತೆ ಇದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೋಬೇಡಿ. ನೀವು ಅರ್ಜಿ ಸಲ್ಲಿಸಿದ ತಕ್ಷಣ ತಹಶೀಲ್ದಾರ್ ಕೆಲಸದ form D, form E, form F ಅಲ್ಲಿ ಕೊಡೋದು. ಅಕಸ್ಮಾತ್ ಅವ ಏನಾದರೂ ತಪ್ಪಿದ್ರೆ ಅವನ ಮೇಲೆ ಕೇಸ್ ಹೋಗುತ್ತೆ, ನಿಮ್ಮದೇನು ಪ್ರಾಬ್ಲಮ್ ಇಲ್ಲ. ನೀವು ಇದ್ರ ಬಗ್ಗೆ ಯಾವುದೋ ಭಾಳ ಜನ ಸರ್ ನಾನು ಫಾರ್ಮ್ ಇ ಇದೆಯಾ ಫಾರ್ಮ್ ಡಿ ಇದೆಯಾ ನೋಡಬೇಕಾ, ಇದು ಏನು ನೋಡುವಂಥ ಅವಶ್ಯಕತೆ ಇಲ್ಲ. ಇದೇನಾದರೂ ನಿಮ್ಮ ಜಾತಿ 2A ಬಂದು ಅವ ಫಾರ್ಮ್ ಡಿ ಕೊಟ್ಟಿದ್ರೆ ಅವನ ಮೇಲೆ ತಹಶೀಲ್ದಾರ್ನ ಸಸ್ಪೆಂಡ್ ಮಾಡ್ತಾರೆ. ಹೀಗಾಗಿ ಇದ್ರ ಬಗ್ಗೆ ಏನು ವಿಚಾರ ಮಾಡ್ಕೋಬೇಡಿ. ಬಟ್ ನಿಮ್ಮ ಯಾವ ಜಾತಿಯಲ್ಲಿದ್ದೀರಿ ಅದನ್ನು ನೀವೇನು ಮಾಡ್ಕೊಂಬರ್ರಿ, ಜೆರಾಕ್ಸ್ ಮಾಡಿಸ್ಕೊಂಡು ಬರ್ರಿ. ಓಕೆ, ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು, ಇದ್ರ ಬಗ್ಗೆನೂ ಭಾಳಷ್ಟು ಸಮಸ್ಯೆ ಇದೆ ಸರ್, ನಂದು ಈ ಓಲ್ಡ್ ಇದೆ, ಅದು ಇದೆ, ಅದು ಕಮೆಂಟ್ ಬಾಕ್ಸಲ್ಲಿ ಯಾರು ಕಮೆಂಟ್ ಮಾಡಿದಾರಲ್ಲ ಸ್ಕ್ರೀನ್ಶಾಟ್ ಅಂತ ತೊಗೊಂಡಿದ್ದೀನಿ, ಅಲ್ಲೇ ನಾನು ಹೇಳ್ತಾ ಬರ್ತೀನಿ ಅಂತ. ಓಕೆ, ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ನಿಮ್ಮಲ್ಲಿ ವಿವಾಹಿತ ಮಹಿಳೆಯ ಬಗ್ಗೆ ಒಂದು ಅವರು ಹೇಳ್ತಾ ಬರ್ತಾರೆ. ಇಲ್ಲಿ ವಿವಾಹಿತ ಅಭ್ಯರ್ಥಿಗಳು ಒಟ್ಟು ಕುಟುಂಬದ ಆದಾಯವನ್ನು ಘೋಷಿಸಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಸಮಕ್ಷಮ ಪ್ರಾಧಿಕಾರದಿಂದ ಸಲ್ಲಿಸತಕ್ಕದ್ದು ಹಾಗೂ ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ತಮ್ಮ ಹೆಸರಿನೊಂದಿಗೆ ಅವರು ಪತಿಯ ಹೆಸರಿನಲ್ಲಿ ಜಾರಿ ಇರುವ ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಸಮಕ್ಷಮ ಪ್ರಾಧಿಕಾರದಿಂದ ಪಡೆದಿರಬೇಕು ಅಂತ ಕೊಟ್ಟಿದ್ದಾರೆ. ಇದು ಎಷ್ಟು ಜನರು ಅವರೇನು ಹೇಳ್ತಾರೆ, ಒಟ್ಟು ಕುಟುಂಬದ ಏನು ಯಾರು ಮದುವೆ ಆದಂಥ ಮಹಿಳೆ ಇರ್ತಾಳಲ್ಲ, ಅವರು ಟೋಟಲ್ ಆಗಿ ಅವರು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಪಡಿಬೇಕು ಹಾಗೂ ತಮ್ಮ ಹೆಸರಿನೊಂದಿಗೆ ಅವರ ಪತಿಯ ಹೆಸರನ್ನು ಜಾರಿಯಾದ ಜಾತಿ ಮತ್ತು ಆದಾಯ ಪ್ರಮಾಣದಲ್ಲಿ ಪಡೆದಿರಬೇಕು. ಅಂದರೆ ಗಂಡನ ಹೆಸರಿನಲ್ಲಿ ಒಂದು ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರಬೇಕು ಅಂತೇಳಿ ಇಲ್ಲಿ ಹೇಳ್ತಾ ಬರ್ತಾರೆ. ನೆಕ್ಸ್ಟು ವಿಕಲಚೇತನರಾಗಿರ್ಬೋದು, ತೃತೀಯ ಲಿಂಗಿಗಳಾಗಿರ್ಬೋದು, ಅವರು ಸಹಿತ ತಮ್ಮ ತಮ್ಮ ಸರ್ಟಿಫಿಕೇಟನ್ನು ಸಲ್ಲಿಸಬೇಕು. ಇಲ್ಲಿ ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಅವರು ಕೊಟ್ಟಂಥ ಕಂಡೀಷನ್ಸ್ದಲ್ಲಿ ಏನಾದರೂ ಅವರು ಸುಳ್ಳು, ಏನಾದ್ರು ಮಾಹಿತಿ ಸುಳ್ಳಿತ್ತು ಅದಿತ್ತಂದರೆ ಅದು ಮುನ್ಸೂಚನೆಯಲ್ಲಿ ಡಿಬಾರ್ ಮಾಡ್ತಾರೆ. ಇದು ಕಾಮನ್ ಆಗಿ. ಇಲ್ಲಿ ಖುದ್ದು ಹಾಜರಾಗಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಖುದ್ದು ಹಾಜರಾಗಬೇಕು ಅಂತಂದರೆ ಕ್ಯಾಂಡಿಡೇಟೇ ಹೋಗ್ಬೇಕಂತ ಕೊಟ್ಟಿದ್ದಾರೆ. ಕೆಲವೊಂದಿಷ್ಟು ಸಮಸ್ಯೆಗಳು ಬರ್ತಾವೆ. ಒಂದು ವೇಳೆ ಪ್ರಯಾಣ ಮಾಡೋದು ಇಲ್ಲಿ ಕೊಟ್ಟುಬಿಟ್ಟಿದ್ದಾರೆ. ವೈದ್ಯರ ನಿಷೇಧಿಸಿದಲ್ಲಿ ಅಂಥವರು ಸೂಕ್ತ ಪ್ರಮಾಣ ಪತ್ರಗಳೊಂದಿಗೆ ಅಭ್ಯರ್ಥಿ ಒಪ್ಪಿಗೆ ಪತ್ರದೊಂದಿಗೆ ಹತ್ತಿರದ ಸಂಬಂಧಿಗಳನ್ನು ಅಭ್ಯರ್ಥಿಗಳು ಒಂದು ಲೆಟರ್ ಬರ್ಕೊಂಡು ಸಂಬಂಧಿಕರನ್ನು ಕಳಿಸ್ಬೋದು ಅಂತ ಕೊಟ್ಟಿದ್ದಾರೆ. ಈಗ ನೀವೇನು ಮಾಡಬೇಕಾಗುತ್ತೆ, ನಿಮ್ಮಲ್ಲಿ ಏನಾದರೂ ಆರಾಮಿರದೇ ಇದ್ದರೆ, ಅದು ಸೀರಿಯಸ್ ಮ್ಯಾಟ್ರ್ ಇದ್ದರೆ ಮಾತ್ರ, ಮತ್ತು ಸುಮ್ಮನೆ ಹಾಗೆ ಇಲ್ಲ, ಸೀರಿಯಸ್ ಡೆಂಗು, ಈ ಪ್ರೆಸೆಂಟ್ಲಿ ಡೆಂಗು ಭಾಳ ಇದೆ. ಈ ಡೆಂಗು ಇತ್ತಂದರೆ, ಟೈಫಾಯ್ಡ್ ಆಗಿತ್ತು ಅಂದರೆ, ಮತ್ತು ಕೆಲವೊಂದು ಡೆಲಿವರಿ ಆಗಿರ್ತಾರೆ ಅಂಥವ್ರಿದ್ದರೆ ನೀವು ಡಾಕ್ಟರ್ ಕಡೆಯಿಂದ ಒಂದು ಸರ್ಟಿಫಿಕೇಟ್ ತೊಗೊಳ್ಳಿ. ಮತ್ತು ಸ್ಥಳೀಯವಾಗಿ ಯಾರು ಅಭ್ಯರ್ಥಿ ಇರ್ತಾನಲ್ಲ, ಆ ಅಭ್ಯರ್ಥಿ ಕಡೆಯಿಂದ ಒಂದು ಅವನ ಕೈ ಬರಹದಿಂದಲೇ ಒಂದು ಒಪ್ಪಿಗೆ ಪತ್ರವನ್ನು ಪಡ್ಕೊಂಡು ನಾನು ಇಂಥ ಕ್ಯಾಂಡಿಡೇಟ್ಗೆ ಕಳಿಸಿದ್ದೀನಿ ಅಂತೇಳಿ ಅವ್ರ ಹೆಸರನ್ನು ನಮೂದಿಸಿ ಮತ್ತು ಅವರ ಒಂದು ಆಧಾರ್ ಕಾರ್ಡನ್ನು ತೊಗೊಂಡು ನೀವು ವೆರಿಫಿಕೇಷನ್ಗೆ ಹೋಗಬೇಕಂತ ಕೊಟ್ಟಿದ್ದಾರೆ. ಮತ್ತು ಇದರ ಬಗ್ಗೆ ನಿಮಗೆ ಏನು ಮಾಡಿ ಅಂತಂದರೆ, ಇದನ್ನು ಯಾರಿಗೆ ಅಟೆಂಡ್ ಆಗ್ಲಿಕ್ಕೆ ಬರಲ್ಲ, ಇವತ್ತೇ ನೀವು ಕೆಇಎದವರಿಗೆ ಒಂದು ಮೇಲ್ ಮಾಡಿ ಇಟ್ಕೊಳ್ಳಿ ನಿಮ್ಮ ಡಾಕ್ಯುಮೆಂಟೇಷನ್ಸ್ ಪ್ರಕಾರ. ಯಾಕಂತಂದ್ರೆ ನಾಳೆ ಅವರು ಅಲ್ಲಿ ಹೋದ ತಕ್ಷಣ ರಿಜೆಕ್ಟ್ ಮಾಡಿ ನಾವು ಹೈಕೋರ್ಟಿಗಾದರೂ ಹೋಗಲಿಕ್ಕಾಗುತ್ತೆ. ಹೀಗಾಗಿ ಇವತ್ತೇ ನೀವೇನು ಮಾಡಬೇಕು, ಕೆಇಎದವರಿಗೆ ಒಂದು ಮೇಲ್ ಮಾಡಿಡಿ, ನನಗೆ ಆರಾಮಿರಲಿಲ್ಲ, ನಾನು ಡಾಕ್ಟರ್ ಸರ್ಟಿಫಿಕೇಟ್ ಈ ಕ್ಯಾಂಡಿಡೇಟನ್ನು ಕಳಿಸ್ತಾ ಇದ್ದೀನಿ, ಪ್ಲೀಸ್ ಅಕ್ಸೆಪ್ಟ್ this request ಅಂತೇಳಿ ಒಂದು ಮೇಲ್ ಮಾಡಿಕೊಂಡು ಇಟ್ಕೊಳ್ಳಿ. ಮತ್ತು ಇದನ್ನು ಹೊರತುಪಡಿಸಿ ಬೇರೆ ಕಾರಣಕ್ಕಾಗಿ ಭಾಳಷ್ಟು ಜನ ಪರೀಕ್ಷೆ ಇದೆ ಅಂತ ಹೇಳಿದ್ದಾರೆ. ಪರೀಕ್ಷೆ ಇದ್ದವರು ಸಹಿತ ಇವತ್ತೇ ನೀವೇನು ಮಾಡಿ, ಕಮೆಂಟ್ ಬಾಕ್ಸಿಗೆ ಹೋಗಿ ಸರ್ಗೆ ಅಲ್ಲಿ ಹಾಲ್ ಟಿಕೆಟನ್ನು ತೊಗೊಂಡು ಮೇಲ್ ಮಾಡಿಡಿ, ಕೆಇಎದವರಿಗೆ ಮೇಲ್ ಮಾಡಿಡಿ. ಅಥವಾ ನೀವು ಕೆಇಎ ಆಫೀಸಿಗೆ ಹೋಗಿ ಬಂದರೂ ಪರವಾಗಿಲ್ಲ, ಹೋಗಿ ಬಂದು ಅಲ್ಲಿ ರಿಕ್ವೆಸ್ಟ್ ಲೆಟ್ರ್ ಕೊಟ್ಟು ಬನ್ನಿ. ಓಕೆ, ಅವರೊಂದು ಪರ್ಮಿಷನನ್ನು ತೊಗೊಂಬರ್ರಿ. ಯಾಕಂದರೆ ಎಕ್ಸಾಮ್ ಬಿಟ್ಟರೆ ಮತ್ತು ಸುಮ್ಮನೆ ಒನ್ ಇಯರ್ ವೇಸ್ಟ್ ಆಗುತ್ತೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತಂದರೆ ಮೂಲ ದಾಖಲೆ ಹಾಜರಾಗದಿದ್ದಲ್ಲಿ ಅವರೇನು ಮಾಡ್ತಾರೆ, ಮತ್ತೊಮ್ಮೆ ಅವಕಾಶ ನೀಡಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನಿಲ್ಲ, ನೀವು ಏನಾದರೂ ಪಟ್ನ ಹಂಗೇನಾದ್ರು ಮೇಜರ್ ಸೀರಿಯಸ್ ಆಯಿತು ಅಂದರೆ ನೀವು ಹೈಕೋರ್ಟಿಗೆ ಹೋಗಿ ಸಹಿತ ಮತ್ತೆ ಇನ್ನೊಮ್ಮೆ ತೊಗೋಬೋದು. ಇವ್ರು ಹಾಗೆ ಕೊಟ್ಟಿದ್ದಾರೆ. ಸಂಬಂಧ ಪ್ರಮಾಣಪತ್ರ ಹಾಜರುಪಡಿಸಿದರೆ ಅರ್ಹತೆ, ಅದು ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಸಲ್ಲಿಸಲೇಬೇಕು. ಮೂಲ ದಾಖಲೆ ಪರಿಶೀಲನೆಗೆ ಹಾಜರಾಗಲು ಪ್ರತ್ಯೇಕ ಅವಕಾಶ ನೀಡಲಾಗುವುದಿಲ್ಲ ಅಂತ ಅವರು ಕೊಟ್ಟಿದ್ದಾರೆ. ಮತ್ತು ಅಡ್ರೆಸ್ ಭಾಳ ಜನ ಕೇಳ್ತಾ ಇದ್ದಾರೆ, ಈ ಅಡ್ರೆಸ್ಸನ್ನು ನೋಡ್ಕೊಳ್ಳಿ. ಓಕೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, 18ನೇ ಕ್ರಾಸ್, ಸಂಪಿಗೆ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ನಡೆಸಲಾಗುವುದು ಅಂತ ಕೊಟ್ಟಿದ್ದಾರೆ. ಈಗ ನಾವು ನೆಕ್ಸ್ಟ್ ಕಮೆಂಟ್ ಬಾಕ್ಸಿಗೆ ನೋಡ್ತಾ ಬರೋದಾಗಿದೆ ಅಂದರೆ, ಕಮೆಂಟ್ ಮಾಡಿದ್ದಿದೆ. ಮತ್ತು ನಾನು ಇನ್ನೊಂದು ಕೆಲವೊಂದಿಷ್ಟು ಲೆಟರ್ಸ್ಗಳನ್ನು ಸಹಿತ ಇಲ್ಲಿ ತೊಗೊಂಬಂದಿದ್ದೀನಿ. ಇವರೇನು ಹೇಳ್ತಾರೆ ಅಂತಂದರೆ, ಕೆಇಎದವ್ರ ಕೆಲಸ ಏನು? ಅಧಿಸೂಚನೆಯನ್ನು ಹೊರಡಿಸುವುದು ಮತ್ತು ಪರೀಕ್ಷೆ ನಡೆಸುವುದು, ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡೋದು. ಅದನ್ನು ಹೊರತುಪಡಿಸಿ ಮೂಲ ದಾಖಲೆಗಳನ್ನು ಅಂದರೆ ಒರಿಜಿನಾಲಿಟಿಯನ್ನು ಕಂಪೇರ್ ಪರಿಶೀಲನೆ ಮಾಡುವುದಲ್ಲ. ಇಲ್ಲಿ ನೋಡಿರಿ, Notification of the KEA does not take any responsibility toward the correctness of the uploaded information in application process. ಅಂದರೆ ಕರೆಕ್ಟ್ನೆಸ್ ಅಂತಂದರೆ ನೀವು ಏನನ್ನು ಹಾಕಿರ್ತೀರಲ್ಲ, ಈಗ SLC marks ಕಾರ್ಡಪ್ಪ, ಓಕೆ, ಅದು SLC ಪರೀಕ್ಷಾ ಪ್ರಾಧಿಕಾರದವ್ರು ಕೊಟ್ಟಿದ್ದು ಮಾರ್ಕ್ಸ್ ಕಾರ್ಡ ಅನ್ನೋದನ್ನು ವೆರಿಫೈ ಮಾಡೋದಿಲ್ಲ. ಅದನ್ನು ಗೌರ್ಮೆಂಟ್ ಜಾಬಲ್ಲಿದ್ದಾಗ ಮಾಡ್ತಾರೆ. ನೀವು ಜಾಬಿಗೆ ಸೆಲೆಕ್ಷನ್ ಆದ ತಕ್ಷಣ SLC marks card ಕೊಟ್ಟರೆ ಪರೀಕ್ಷಾ ಪ್ರಾಧಿಕಾರ ಕಳಿಸಿ ಇದು ಒರಿಜಿನಲ್ ಅಂತ ವೆರಿಫೈ ಮಾಡ್ತಾರೆ. ನೀವು ಯಾವುದೇ ವಿಶ್ವವಿದ್ಯಾಲಯದ ಮಾರ್ಕ್ಸ್ ಕಾರ್ಡ್ ಕೊಟ್ಟರೆ ವಿಶ್ವವಿದ್ಯಾಲಯ ಕಳಿಸಿ ವೆರಿಫೈ ಮಾಡ್ತಾರೆ. ಆದರೆ ಹಾಗೆ ಮಾಡೋದಿಲ್ಲ ಇಲ್ಲಿ. ಇಲ್ಲಿ ಜಸ್ಟ್ ನೋಡ್ತಾರೆ, ಆ ಎರಡು ಏನು ಅಟೆಸ್ಟೆಡ್ ಸರ್ಟಿಫಿಕೇಟ್ ಕೊಟ್ಟಿರ್ತಾರಲ್ಲ, ಅವ್ನು ತೊಗೊಳ್ತಾರೆ, ಕಳಿಸ್ತಾರೆ. ಹೀಗಾಗಿ ಇವರು ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ, ಮುಂದಿನ ಪ್ರಕ್ರಿಯೆ ನಮ್ಮದಲ್ಲ ಅಂತೇಳಿ. ನೆಕ್ಸ್ಟ್, ಇದು ಅಧಿಸೂಚನೆ ಕೊಟ್ಟಾಗ ಅವರು ಗೆಜೆಟ್ ಏನು ಇದನ್ನು ಕೊಟ್ಟಿದ್ದರು. ಅಲ್ಲಿ ಒಂದು ಅರ್ಜಿ ಪ್ರತಿ ಅಂತ ಸಹಿತ ಕೊಟ್ಟಿದ್ದರು. ಅರ್ಜಿ ಪ್ರತಿಯನ್ನು ಕೊಟ್ಟಿದ್ದರು. ಹಾಲ್ ಟಿಕೆಟ್ ಬಗ್ಗೆ ಏನು ಮಾತನಾಡಲಿರಲಿಲ್ಲ. ಓಕೆ, ಅರ್ಜಿ ಪ್ರತಿಯನ್ನು ಮಾತ್ರ ಕೊಟ್ಟಿದ್ದರು. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಕೊನೆಯ ದಿನಾಂಕ. ಭಾಳಷ್ಟು ಜನರು ಹೇಳ್ತಾರೆ ಡಾಕ್ಯುಮೆಂಟೇಷನ್ ಡೇಟ್ ಯಾವಾಗ, ಈ ಡೇಟನ್ನು ನೆನ್ಪಿಟ್ಕೊಡ್ರಿ. ಓಕೆ, ಈ ಡೇಟ್ ನಿಮಗೆ ನೆನಪಿರಲಿ, 30/9/2023ರ ಒಳಗೆ, ಅದು ಹಿಂದೆ ಎಷ್ಟೇ ವರ್ಷದಾಗಿರಲಿ. ಓಕೆ, ಭಾಳ ಜನ 7 ವರ್ಷ ಇದೆ, 5 ವರ್ಷ ಇದೆ ಅಂತ ಇದ್ದರೆ ಅದು ಇಷ್ಟನೇ ತಾರೀಕಿನ ಹಿಂದಿಂದೇ ಇರಬೇಕು. 30/9/2023 ಈ ತಾರೀಕಿನ ಹಿಂದ್ಗಡೆದು ಇರಬೇಕು. 23 ಆದ ತಕ್ಷಣ ನೋಡಿರಿ, 1/10/23 ಏನಾದರೂ ಯಾವುದೇ ಡಾಕ್ಯುಮೆಂಟ್ ಇದ್ದರೂ ಅವ್ರು ಅಕ್ಸೆಪ್ಟ್ ಮಾಡೋದಿಲ್ಲ. ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಕಾಸ್ಟ್ ಸರ್ಟಿಫಿಕೇಟ್ ಆಗಿರ್ಬೋದು, VH ಆಗಿರ್ಬೋದು, ತೃತೀಯ ಲಿಂಗಿಗಳದ್ದಾಗಿರ್ಬೋದು, ಇದರ ಹಿಂದಿನ ಮಾರ್ಕ್ಸ್ ಕಾರ್ಡೇ ಇರಬೇಕಾಗುತ್ತೆ. ಯಾಕಂದರೆ ಅಧಿಸೂಚನೆ ಹೊರಡಿಸುವ ಹಿಂದಿನ ಸಲ್ಲಿಕೆ ಇದೆ, ಹಿಂದಿನ ದಿನಾಂಕ ಅಂತ ಇರುತ್ತೆ. ಇಲ್ಲಿ ಶುಲ್ಕ ಪಾವತಿಸಲು ಇದೆ. ಶುಲ್ಕ ಪಾವತಿ ಕನ್ಸಿಡರ್ ಮಾಡಬೇಡಿ. 30/9/2023ರ ಹಿಂದಿನ ದಿನ ಏನಿದೆಯಲ್ಲ ಅದನ್ನು ಮಾತ್ರ ಅವರು ಕನ್ಸಿಡರ್ ಮಾಡ್ತಾ ಬರ್ತಾರೆ. ಇನ್ನು ನೆಕ್ಸ್ಟ್ ಭಾಳಷ್ಟು ಜನ ಸೀರಿಯಲ್ ನಂಬರ್ ಯಾವುದು ಸರ್ ಅಂತ ಹಿಂಗೆ ಕೇಳಿದರು. ನಾನು ಸುಮ್ಮನೆ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಇದು ಸೀರಿಯಲ್ ನಂಬರ್ ಇದು. ಓಕೆ, ಈ ನಂಬರನ್ನು ನೀವು ನೋಡಿಕೊಂಡು ಕೌನ್ಸಿಲಿಂಗ್ಗೆ ಹಾಜರಾಗಿ. ಇದು ವೆಬ್ಸೈಟಲ್ಲಿ ಅವೈಲೇಬಲ್ ಇದೆ. ಇದು ಏನೋ ಆಲ್ಮೋಸ್ಟ್ ಅಲ್ಲಿಗೆ ಟೈಮ್ ಟೇಬಲ್, ಇದೆಲ್ಲರಿಗೂ ಗೊತ್ತಿರುವಂಥದ್ದು. 11ರಿಂದ 22ನೇ ತಾರೀಕಿನವರೆಗಾಗಿ ನಡೀತದೆ. ಇನ್ನು ನಾವು ಕಮೆಂಟ್ ಬಾಕ್ಸಿಗೆ ನೋಡ್ತಾ ಬರೋದಾಗಿತ್ತು ಅಂದರೆ, ನನಗೆ ಕಮೆಂಟ್ ಮಾಡಿದ ಪ್ರಕಾರ ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ. ಸರ್, ನಾನು GM ಅಲ್ಲಿ ಸೆಲೆಕ್ಟ್ ಆಗಿದೆ, ಕಾಸ್ಟ್ ಸರ್ಟಿಫಿಕೇಟ್ ಇದೆ ಸರ್, ಬಟ್ ಇನ್ಕಮ್ ಸರ್ಟಿಫಿಕೇಟ್ ಇಲ್ಲ ಸರ್, ಏನು ಮಾಡಬೇಕು ಪ್ಲೀಸ್ ಹೇಳಿ ಅಂತೇಳಿ. ನೋಡಿ, ಇಲ್ಲಿ ಜಾತಿ ಪ್ರಮಾಣ ಪತ್ರ ಕೆಲವೊಂದಿಷ್ಟು ಕಾಸ್ಟಿಗೆ ಜಾತಿ ಸಪ್ರೇಟ್ ಕೊಡ್ತಾರೆ, ಇನ್ಕಮ್ ಸಪ್ರೇಟ್ ಕೊಡ್ತಾರೆ, ಕೆಲವೊಂದಿಷ್ಟು ಕಾಸ್ಟಿಗೆ ಎರಡೂ ಸೇರಿಕೊಂಡು ಕೊಡ್ತಾರೆ. ಹೀಗಾಗಿ ಅದರ ಬಗ್ಗೆ ನೀವು ಭಾಳ ವಿಚಾರ ಮಾಡ್ಕೋಬೇಡಿ. ನೀವು GM ಅಲ್ಲಿ ಸೆಲೆಕ್ಟ್ ಆಗಿರ್ಬೋದು, ಆದರೆ ಅರ್ಜಿ ಸಲ್ಲಿಸುವಾಗ ಏನು ಮಾಡಿರಿ, ಕಾಸ್ಟ್ ಸರ್ಟಿಫಿಕೇಟನ್ನು ಕೊಟ್ಟಿದ್ದು ಮೆನ್ಷನ್ ಮಾಡಿದರೆ ನೀವು ಕಡ್ಡಾಯವಾಗಿ ಅರ್ಜಿಯನ್ನು ಯಾವ ರೀತಿಯಾಗಿ ಸಲ್ಲಿಸಿದಿರಿ? ಅರ್ಜಿ ಸಲ್ಲಿಸುವಾಗ ನೀವು ಜಾತಿ ಪ್ರಮಾಣ ಪತ್ರಕ್ಕೆ ಎಸ್ ಹಾಕಿದರೆ ನೀವು ಈಗಲೂ ಸಹಿತ ಜಾತಿ ಪ್ರಮಾಣ ಪತ್ರವನ್ನು ಒಯ್ಯಲೇಬೇಕು. ಅಕಸ್ಮಾತ್ ತಪ್ಪಿದರೆ ನಿಮ್ಮದು ರಿಜೆಕ್ಟ್ ಆಗುತ್ತೆ. ಹೀಗಾಗಿ ನೀವು ಇದರ ಬಗ್ಗೆ ಏನೂ ವಿಚಾರ ಮಾಡಲಿಕ್ಕೆ ಹೋಗ್ಬೇಡ್ರಿ. ನೀವು ಅವರು ಕೆಟಗರಿ ವೈಸ್ ಕಾಸ್ಟನ್ನು ನೋಡ್ತಾ ಬಂದಿದ್ದಾರೆ. ಹೀಗೆ ಕಾಸ್ಟ್ ಸರ್ಟಿಫಿಕೇಟ್ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ. ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕಂತನೂ ಇಲ್ಲ. ಮೋಸ್ಟ್ಲಿ ನೀವು ಯಾವುದು ಕೆಟಗರಿ ಅಂತ ನನಗೆ ಗೊತ್ತಾಗಿಲ್ಲ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ, ನನಗೆ ಕಮೆಂಟ್ ಮಾಡಿದ ಪ್ರಕಾರ, ಸರ್, GM select ಆಗಿದೆ, ಇದು ಇಲ್ಲ. ನೆಕ್ಸ್ಟ್ ಸರ್, ಮತ್ತು KSET ನೋಟಿಫಿಕೇಷನ್ ಯಾವಾಗ ಅಂತಿದೆ. ಅಡ್ಮಿಟ್ ಕಾರ್ಡ್ ಮಿಸ್ ಆಗಿದೆ, ಏನು ಮಾಡೋದು ಅಂತ ಕೇಳಿದ್ದಾರೆ. ಇಲ್ಲಿ ಅಡ್ಮಿಟ್ ಕಾರ್ಡ್ ಆ್ಯಕ್ಚುಲಿ ನೀವು ಹುಡುಕಿ, ಯಾಕಂದ್ರೆ ನಿಮ್ಮ ಹತ್ರನೇ ಎಲ್ಲಾದರೂ ಇರ್ತದೆ. ಬಟ್ ಈಗ ಮಿಸ್ ಆಗಿದೆ ಅಂತಂದರೆ ಈಗ ಏನೂ ಮಾಡ್ಲಿಕ್ಕೆ ಬರೋಂಗಿಲ್ಲ, ಯಾಕಂದ್ರೆ ಅಲ್ಲಿ ಸೂಪರ್ವೈಸರ್ ಸಿಗ್ನೇಚರ್ ಎಲ್ಲ ಇರುತ್ತೆ. ಹೀಗಾಗಿ ನೀವು KEAದವರಿಗೆ ಇವತ್ತು ಒಂದು ಮೇಲ್ ಮಾಡಿಕೊಂಡು, ರಿಕ್ವೆಸ್ಟ್ ಲೆಟ್ರನ್ನ ಮೇಲ್ ಮಾಡ್ಕೊಂಡಿಟ್ರೆ ಆಮೇಲೆ ಅವರು ಅಫಿಡೇಟ್ ತೊಗೊಳ್ತಾರಲ್ಲೇ, ಸ್ವದೃಢೀಕರಣ ಪತ್ರವನ್ನು ಬರ್ಕೊಂಡಿರ್ತಾರೆ. ನಾವು ಭಾಳಷ್ಟು ಕಡೆ ನೋಡಿದ್ವಿ, KPSC verification ಹೋದಾಗಲೂ ಸಹಿತ ಡಾಕ್ಯುಮೆಂಟ್ ಮಿಸ್ ಆದರೆ ಸ್ವದೃಢೀಕರಣವನ್ನು ಬರೆಸ್ಕೊಳ್ತಾರೆ. ಅದೇ ರೀತಿಯಾಗಿ ಅವರು ಇಲ್ಲಿ ದುಡ್ಡು ಬರೆಸ್ಕೊಳ್ತಾರೆ. ಓಕೆ, ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ, MA ಮುಗಿದಿದೆ ಬಟ್ ಕಾನ್ವೊಕೇಶನ್ ತೊಗೊಂಡಿಲ್ಲ ಸರ್ ಅಂತ ಕೇಳಿದ್ರೆ, MA ಮುಗಿದ್ರೆ ಸಾಕು, ನಿಮ್ಮ ಟೋಟಲ್ ಎಲ್ಲ ಮಾರ್ಕ್ಸ್ ಕಾರ್ಡನ್ನು ಮತ್ತು ಪಾಸಿಂಗ್ ಸರ್ಟಿಫಿಕೇಟನ್ನು ಒಯ್ಯಿ, ಕಾನ್ವೊಕೇಶನ್ ಬೇಕಂತಿಲ್ಲ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು, ಸರ್, MA certificate ಇನ್ನೂ ಬಂದಿಲ್ಲ, ಏನು ಮಾಡಬೇಕು? ಇದು ಒಂದು ಪ್ರಾಬ್ಲಮ್ ಇದೆ. MA certificate ಇನ್ನೂ ಬಂದಿಲ್ಲ ಅಂತ ಹೇಳ್ತಾರೆ. ಇವರು ಅಪಿಯರೆನ್ಸ್ ಮೇಲಿದ್ದಾರೋ? ಅಪಿಯರೆನ್ಸ್ ಮೇಲಿದ್ದರೆ ಏನು ಪ್ರಾಬ್ಲಮ್ ಇಲ್ಲ ನೋಡಿರಿ. ನೀವು ಯಾರು ಅಪಿಯರೆನ್ಸ್ ಮೇಲೆ ಹಾಕಿದರೆ ನೀವು ಇವತ್ತೇ ವೆರಿಫಿಕೇಷನ್ ಮಾಡಿ ಇವತ್ತು ಕೊಡೋದಿಲ್ಲ. ನೆಕ್ಸ್ಟ್ ಮತ್ತೆ ಇನ್ನೊಮ್ಮೆ ವೆರಿಫಿಕೇಷನ್ ಹೋಗಬೇಕು. ಯಾರ್ಯಾರು ಅಪಿಯರೆನ್ಸ್ ಮೇಲೆ ಹಾಕಿದ್ದೀರಲ್ಲ, ಅವರು ಇನ್ನೊಮ್ಮೆ ಹೋಗಬೇಕಾಗುತ್ತೆ ಡಾಕ್ಯುಮೆಂಟ್ ತೊಗೊಂಡು. ಹೀಗಾಗಿ ನಿಮಗೇನು ಪ್ರಾಬ್ಲಮ್ ಇಲ್ಲ. ನಿಮಗೆ ಇನ್ನೂ ಸರ್ಟಿಫಿಕೇಟ್ ಎಷ್ಟು ಸರ್ಟಿಫಿಕೇಟ್ ಬಂದಿದೆ ಅಷ್ಟು ಸರ್ಟಿಫಿಕೇಟನ್ನು ಮಾತ್ರ ಡೌನ್ಲೋಡ್ ಮಾಡ್ಕೊಳ್ಳಿ, ಅಥವಾ ನೀವು ಬಂದಂಥ ಸರ್ಟಿಫಿಕೇಟನ್ನು ಜೆರಾಕ್ಸ್ ಮಾಡಿಕೊಂಡು ಅಟೆಸ್ಟೆಡ್ ಮಾಡ್ಕೊಂಡು ಇಟ್ಕೊಳ್ಳಿ. ನೆಕ್ಸ್ಟ್ ಹಾಲ್ ಟಿಕೆಟ್ ಮಿಸ್ ಆಗಿದೆ ಅಂತ ಕೇಳಿದರೆ ಇದ್ರ ಬಗ್ಗೆ ಏನು ಹೇಳೋಕ್ಕಾಗಲ್ಲ. ಸರ್, ಸ್ಟೂಡೆಂಟ್ ಇದ್ದಾಗ 7 ಇಯರ್ ಬ್ಯಾಕ್ ಇನ್ಕಮ್ ಸರ್ಟಿಫಿಕೇಟ್ ಇದೆ. ಈ ಏನು ಹೊಸದಾಗಿ ಗೌರ್ಮೆಂಟ್ ಜಾಬಲ್ಲಿ ಇದ್ದರೆ ನನ್ನ ಹತ್ರ ಇವಾಗ ಇನ್ಕಮ್ ಸರ್ಟಿಫಿಕೇಟ್ ಇಲ್ಲ, ಪ್ರಾಬ್ಲಮ್ ಆಗುತ್ತಾ? ನೋಡ್ರಿ, ಇದು ಏನಿದೆ, ಅಧಿಸೂಚನೆ ಹೊರಡಿಸುವ ಹಿಂದಿನ ತಾರೀಕಿಂದ ನಡೀತದೆ. ಇದು ಎಷ್ಟು ವರ್ಷ ಅಂಥೇಳಿ ಗೊತ್ತಿಲ್ಲ. ಮೋಸ್ಟ್ಲಿ ಇದು ಹಿಂದೆಲ್ಲ 5 ವರ್ಷ ಅಂತ ಕನ್ಸಿಡರ್ ಇತ್ತು. ಯಾಕಂತಂದರೆ ಇನ್ಕಮ್ ಜಾಯಿಂಟ್ ಆಗಿರೋದ್ರಿಂದ. ಅಕಸ್ಮಾತ್ ಬರೀ ಕಾಸ್ಟ್ ಸರ್ಟಿಫಿಕೇಟ್ ಇದ್ದರೆ ಯಾವುದೇ ರೀತಿಯಂಥ ಸಮಸ್ಯೆ ಇಲ್ಲ. ನೆಕ್ಸ್ಟ್, ಸರ್, ನಂದು ಹಾಲ್ ಟಿಕೆಟ್ ಮಿಸ್ ಆಗಿದೆ, ಇದು ಎಲ್ಲರಿಗೂ ರೀಡೌನ್ಲೋಡ್ ಮಾಡ್ಕೊಂಡು ಏನಾದ್ರು ಲಿಂಕ್ ಸಿಗ್ಬೋದಾ? ನೀವು KEAದವರಿಗೆ ಮೇಲ್ ಮಾಡಿ. ಹಾಲ್ ಟಿಕೆಟ್ ಮಿಸ್ ಆಗಿದೆ, ಭಾಳಷ್ಟು ಜನ ಹಾಲ್ ಟಿಕೆಟ್ ಮಿಸ್ ಆಗಿದೆ ಅಂತೇಳಿ ಸಹಿತ ಮಾಡಿದ್ದಾರೆ. ಸರ್, ಈಗ ನಾನು MA ಮೂರನೇ ಸೆಮಿಸ್ಟ್ರಲ್ಲಿ ಇದ್ದೀನಿ. 16ನೇ ತಾರೀಕು ಮೂರನೇ ಸೆಮಿಸ್ಟರ್ ಒಂದು ಪರೀಕ್ಷೆ ಕೊಡಿದೆ, ದಾಖಲಾತಿ ಪರಿಶೀಲನೆ ಮಾಡೋದು ಹೇಗೆ ಅಂತ. ಇಲ್ಲಿ ಜಸ್ಟ್ ಇದು ಪ್ರಾಬ್ಲಮ್ ಏನು ಅಂತಂದರೆ, ನೀವು ಹಾಲ್ ಟಿಕೆಟನ್ನು KEAದವರಿಗೆ ಏನು ಮಾಡಿರಿ, ಮೇಲ್ ಮಾಡಿ, ಇವತ್ತೇ ಮೇಲ್ ಮಾಡಿ. KEAದವ್ರಿಗೆ ಮೇಲ್ ಮಾಡಿಕೊಂಡು ನಿಮ್ಮ ಅಪ್ಲಿಕೇಶನ್ ID, ಒಂದು ಹಾಲ್ ಟಿಕೆಟನ್ನು ಬೇಕಾದರೆ ಸ್ಕ್ಯಾನ್ ಮಾಡಿಕೊಂಡು ಕಳಿಸಿ, ನಂದು ಎಕ್ಸಾಮ್ ಇದೆ, ನಾನು ಬರೋಕ್ಕಾಗೋದಿಲ್ಲ, ನನಗೆ ಅವಕಾಶ ಕೊಡಿ ಅಂಥೇಳಿ. ಅಕಸ್ಮಾತ್ ನೀವು ಇಲ್ಲಾಂದರೆ ಡೈರೆಕ್ಟ್ಲಿ KE ಆಫೀಸಿಗೆ ಹೋಗಿ, ತಪ್ಪಿಸ್ಬೇಡಿ, KE ಆಫೀಸಿಗೆ ಹೋಗಿ ನೀವು ಆ ರಿಕ್ವೆಸ್ಟ್ ಲೆಟ್ರನ್ನು ಅಕ್ಸೆಪ್ಟ್ ಮಾಡಿಕೊಂಡು ಬನ್ನಿ. ಇಲ್ಲಾಂದರೆ ಏನೂ ಮಾಡ್ಲಿಕ್ಕೆ ಬರೋಂಗಿಲ್ಲ. ಅಕಸ್ಮಾತ್ ಅವ್ರು ಏನಾದರೂ ತಪ್ಪಿಸಿದ್ರು ಅಂತಂದರೆ ನೀವು ನೆಕ್ಸ್ಟ್ KATಗೆ ಅಥವಾ ಹೈಕೋರ್ಟಿಗೆ ಹೋಗಿ ಮತ್ತೆ ಇನ್ನೊಂದು 3-4 ವರ್ಷ ಇದನ್ನೇ ಮುಂದೂಡ್ತಾ ಹೋಗ್ಬೇಕಾಗುತ್ತೆ.
ಸರ್, ನಾನು ಅಪಿಯರ್ ಅಂತ ಹಾಕಿದ್ದೀನಿ, ಅಪಿಯರ್ ಅಪ್ಲೈ ಮಾಡಿರೋದು, ಬಟ್ MA certificate ಬಂದಿಲ್ಲ. ಓಕೆ, ಇದು ಏನು ಪ್ರಾಬ್ಲಮ್ ಅಲ್ಲ. ಓಕೆ, ನಿಮಗೆ ಎಷ್ಟು ಸರ್ಟಿಫಿಕೇಟ್ ಇದೆ ಆ ಸರ್ಟಿಫಿಕೇಟನ್ನು ನಿಮ್ಮ ಕಾಲೇಜ್ ಪ್ರಿನ್ಸಿಪಾಲ್ ಕಡೆಯಿಂದ ಸೀಲ್ ಹಾಕಿಸ್ಕೊಂಡು ಜೆರಾಕ್ಸ್ ಪ್ರಿಂಟ್ ತೆಗೆಸಿ, ಭಾಳ ಜನ UCMS ಅಲ್ಲಿ ಇದೆ, KUD ಅದೆಲ್ಲ UCMS ಅಲ್ಲಿ ಕೊಟ್ಟಿದ್ದಾರೆ, ಅವನ್ನೆಲ್ಲ ಕಲರ್ ಪ್ರಿಂಟ್ ತೆಗೆಸಿ ನಿಮ್ಮ ಕಾಲೇಜ್ ಪ್ರಿನ್ಸಿಪಾಲನ್ನು ಸೀಲ್ ಹಾಕ್ಕೊಂಡು ನೀವು ಹೋಗ್ಬೋದು. ಇದಕ್ಕೆ ಯಾವುದೇ ರೀತಿಯಂಥ ಸಮಸ್ಯೆ ಬರೋದಿಲ್ಲ ಅಪಿಯರೆನ್ಸ್ ಮೇಲೆ. ಯಾಕಂದರೆ ನೀವು ಈಗ ವೆರಿಫೈ ಮಾಡಿಕೊಂಡು ಎಲ್ಲ ಮಾರ್ಕ್ಸ್ ಕಾರ್ಡ್ ಬಂದಮೇಲೆ ಇನ್ನೊಮ್ಮೆ ವೆರಿಫಿಕೇಷನ್ಗೆ ಹೋಗಬೇಕಾಗುತ್ತೆ. ಹೀಗಾಗಿ ನಿಮ್ಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ. Sir, MSc passing certificate ಸಾಕು ಆರ್ ಕಾನ್ವೊಕೇಶನ್? ನೋಡಿ, ಇಲ್ಲಿ ಯಾವುದಾದ್ರೂ ಒಂದು ಪಾಸಿಂಗ್ ಇರ್ಬೋದು, ಕಾನ್ವೊಕೇಶನ್ ಆದರೂ ಇರ್ಬೋದು, ಎರಡು ತೊಗೊಂಡೋಗಿ ಅಥವಾ ಒಂದಿದ್ದರೆ ಒಂದು ತೊಗೊಂಡೋಗಿ ವಿತ್ ಎಲ್ಲ ಮಾರ್ಕ್ಸ್ ಕಾರ್ಡನ್ನು ತೊಗೊಂಡು ಹೋಗಬೇಕು. Next, "I have completed PG but marks card are not yet issued" ಅಂತ ಕೊಟ್ಟಿದ್ದಾರೆ. ನೀವು ಅರ್ಜಿ ಹಾಕುವಾಗ ಪಾಸಿಂಗ್ ಇತ್ತು, ಅದನ್ನು ಕನ್ಫರ್ಮ್ ಮಾಡಿಕೊಡಿ. ಅರ್ಜಿ ಹಾಕುವಾಗ ಪಾಸಿಂಗ್ ಇತ್ತು ಅಂತಂದರೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲ. ಓಕೆ, ಅರ್ಜಿ ಹಾಕುವಾಗ ಅಕಸ್ಮಾತ್ ಪಾಸ್ಡ್ ಅಂತ ಕೊಟ್ಟಿದ್ರೆ ಕಂಪಲ್ಸರಿಯಾಗಿ ನಿಮಗೆ ಮಾರ್ಕ್ಸ್ ಕಾರ್ಡ್ ಬೇಕು. ಹಾಲ್ ಟಿಕೆಟ್ ಮಿಸ್ ಆಗಿದೆ ಅಂತ ಕೊಟ್ಟಿದ್ದಾರೆ, ಇದನ್ನು KEAದವರೇ ಉತ್ತರ ಕೊಡಬೇಕು. ಸರ್, ನಾನು ಅಪಿಯರಿಂಗಲ್ಲಿ ಅಪ್ಲೈ ಮಾಡಿದ್ದೆ, KSET MA certificate ಇನ್ನೂ ಬಂದಿಲ್ಲ, ಸೊ ವೆರಿಫಿಕೇಷನ್ಗೆ ಹೋಗ್ಬೋದಾ? ಎಸ್, ಹೋಗಬೇಕು. ಮೊದಲು ನೀವು ವೆರಿಫಿಕೇಷನ್ ನಿಮ್ಮ ಒಂದು ಲಿಸ್ಟ್ ಪ್ರಕಾರ ವೆರಿಫಿಕೇಷನ್ಗೆ ಹೋಗಿ ಅವ್ರು ಎಷ್ಟು ಮಾರ್ಕ್ಸ್ ಕಾರ್ಡ್ ಇದೆ ಅಷ್ಟು ಮಾರ್ಕ್ಸ್ ಕಾರ್ಡನ್ನು ನೀವು ನಿಮ್ಮ ಪ್ರಿನ್ಸಿಪಾಲ್ ಕಡೆಯಿಂದ ಬರ್ಸ್ಕೊಳ್ಳಿ, ಅಟೆಸ್ಟೆಡ್ ಮಾಡ್ಕೊಳ್ಳಿ, ನೀವು ಹೋಗ್ಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ಅಪಿಯರ್ ಇದ್ದವ್ರಿಗೆ ಯಾವುದೂ ಪ್ರಾಬ್ಲಮ್ ಇಲ್ಲ. ಸರ್, ನಾನು I applied for mother income, what to do sir? ಇಲ್ಲಿ ಒಂದು ಪ್ರಾಬ್ಲಮ್ ಆಗ್ಬೋದು. ಅವರು ಸ್ಪಷ್ಟವಾಗಿ ಕೊಟ್ಬಿಟ್ಟಿದ್ದಾರೆ, ಪತಿ ಹೆಸರಿನಿಂದ ಸಹಿತ ನೀವು ಜಾತಿ ಪ್ರಮಾಣಪತ್ರವನ್ನು ತೆಗಿಬೇಕಂತೇಳಿ. ನೀವು ಅರ್ಜಿ ಸಲ್ಲಿಸುವಾಗ ಮದುವೆ ಆಗದೇ ಇದ್ದರೆ, ಅರ್ಜಿ ಸಲ್ಲಿಸುವಾಗ 2023 ಏನಿದೆಯಲ್ಲ, 30/9/2023ರ ನಂತರದಲ್ಲಿ ಮದುವೆ ಆದರೆ ಏನು ಪ್ರಾಬ್ಲಮ್ ಇಲ್ಲ. ಅದಕ್ಕಿಂತ ಮುಂಚೆ ಮದುವೆಯಾಗಿ ತಂದೆ ಹೆಸರಲ್ಲಿ ಹಾಕಿದರೆ ಪ್ರಾಬ್ಲಮ್ ಆಗಬಹುದೇನೋ. ಅಂಕಪಟ್ಟಿ ಮತ್ತು ಪ್ರಮಾಣ ಪತ್ರ ಅಂದರೆ ಏನು? ಇಲ್ಲಿ ಪಾಸಿಂಗ್ ಸರ್ಟಿಫಿಕೇಟ್ ಮತ್ತು ನಿಮ್ಮ ಮಾರ್ಕ್ಸ್ ಕಾರ್ಡ್ ಏನಿದೆಯಲ್ಲ ಅದನ್ನು ತೊಗೊಂಡೋಗಿ. ಥರ್ಡ್ ಸೆಮೆಸ್ಟ್ರಲ್ಲಿ ಇದ್ದೀನಿ ಸರ್ ನಾನು, ಹಾಕ್ಬೋದಾ ಏನಿದೆ? ನೆಕ್ಸ್ಟು, ಸರ್, ಮಾರ್ಕ್ಸ್ ಕಾರ್ಡಲ್ಲಿ ಮಿಡಲ್ ನೇಮ್ ಇಲ್ಲ, ಆಧಾರ್ ಕಾರ್ಡ್ ನೋಡಿ. ಆಧಾರ್ ಕಾರ್ಡ್ದು ಅದ್ರದ್ದೇನು ಪ್ರಾಬ್ಲಮ್ ಅಲ್ವೇ ಅಲ್ಲ. ನಿಮ್ಮ SSLC marks ಕಾರ್ಡಲ್ಲಿ ಏನಿದೆಯಲ್ಲ, SSLC marks card ಏನು ತೊಗೊಂಡು ಹೋಗ್ತಾರಲ್ಲ, ಅದರಲ್ಲಿ ನಿಮ್ಮ ನೇಮು ಮತ್ತು ಡೇಟ್ ಆಫ್ ಬರ್ತನ್ನು ವೆರಿಫೈ ಮಾಡ್ತಾರೆ. ಹೀಗಾಗಿ ಅಲ್ಲಿರುವಂಥ ನೇಮು ಮತ್ತು ಡೇಟ್ ಆಫ್ ಬರ್ತ್ ಸರಿಯಾಗಿದ್ದರೆ ಸಾಕು. ನಿಮ್ಮ ಆಧಾರ್ ಕಾರ್ಡಿಗೆ ಏನು ಸಂಬಂಧ ಇಲ್ಲ. ಕೆಲವೊಂದು ಆಧಾರ್ ಕಾರ್ಡ್ ಮಿಡ್ಲ್ ಇರ್ತದೆ, SLC marks ಕಾರ್ಡಲ್ಲಿ ಮಿಡ್ಲ್ ನೇಮ್ ಇರೋದಿಲ್ಲ, ಈ ರೀತಿ ಸಮಸ್ಯೆ ಬರ್ತದೆ. ಬಟ್ ಅದೇನು ದೊಡ್ಡ ಇಶ್ಯೂ ಅಲ್ಲ. ಸರ್, ಅಪ್ಲೈ ಡೇಟ್ ಬಾರ್ ಆಗಿದೆ, ನೋಡದೆ ಅಪ್ಲೈ ಮಾಡಿದ್ದೆ, ಆದರೆ ಹೊಸ ಇನ್ಕಮ್ ನೋಡಿರಿ, ಇಲ್ಲಿ ಹೊಸ ಇನ್ಕಮ್ ತೊಗೊಳ್ಳೋದಿಲ್ಲ. ನೀವು 30/9/2024ರ ಹಿಂದಿನ ಮಾರ್ಕ್ಸ್ ಏನೇ ಇನ್ಕಮ್ ಸರ್ಟಿಫಿಕೇಟು, ಮಾರ್ಕ್ಸ್ ಕಾರ್ಡು ಏನೇ ಇದ್ದರೂ ಅದು ಹಿಂದಿನ ಡಾಕ್ಯುಮೆಂಟೇ ಇರಬೇಕು. ಮುಂದಿನ ಡಾಕ್ಯುಮೆಂಟ್ ಇದ್ದರೆ ಏನು ವಿಚಾರ ಮಾಡದೆ ಅವ್ರೇನು ಮಾಡ್ತಾರೆ, ರಿಜೆಕ್ಟ್ ಮಾಡ್ತಾರೆ. ಸರ್, ಡಿಜಿ ಲಾಕರಲ್ಲಿ ಮಾರ್ಕ್ಸ್ ಕಾರ್ಡ್ ಇದೆ, ಆಗುತ್ತಾ, ಒರಿಜಿನಲ್ ಬೇಕಾ ಅಂತ ಕೇಳಿದ್ರೆ, ಆಲ್ಮೋಸ್ಟ್ ಆಗಿ ಡಿಜಿ ಲಾಕರ್ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ. ಬಟ್ ನೀವು ಒರಿಜಿನಲನ್ನು ತೊಗೊಳ್ಳಿಕ್ಕೆ ಟ್ರೈ ಮಾಡಿ. ಒರಿಜಿನಲ್ ಇಲ್ಲದೇ ಇದ್ದರೆ ಡಿಜಿ ಲಾಕರ್ನ ಇರುವಂಥ ಮಾರ್ಕ್ಸ್ ಕಾರ್ಡನ್ನ ಪ್ರಿಂಟ್ ತೆಗೆದು ನಿಮ್ಮ ಪ್ರಿನ್ಸಿಪಾಲ್ ಯಾರು ಇರ್ತಾರೆ ಅವರ ಒಂದು ಸಹಿ ಹಾಕಿಸ್ಕೊಂಡು ಅಟೆಸ್ಟೆಡ್ ಮಾಡಿಕೊಂಡು ಬನ್ನಿ. ಓಕೆ, ಇದೇನು ಪ್ರಾಬ್ಲಮ್ ಇಲ್ಲ. ಡಿಜಿ ಲಾಕರ್ ಅವರು ರಿಸೀವ್ ಮಾಡ್ಬೋದು. KEAದವರ ಒಂದು ಮೈಂಡ್ ಸೆಟ್ಟಲ್ಲಿ ಹೋಗುತ್ತೆ.
ಸರ್, ನಾವು ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಇನ್ನೂ ಯಾವ ಸೆಮ್ದು ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ, ನಾವು ವೆರಿಫಿಕೇಷನ್ಗೆ ತೊಗೊಂಡು ಹೋಗ್ಬೋದಾ? ಎಸ್, UCMS ಅಲ್ಲಿ ನಿಮ್ಮ ಕಲರ್ ಮಾರ್ಕ್ಸ್ ಕಾರ್ಡ್ ಇದೆ, ಕಲರ್ ಪ್ರಿಂಟ್ ತಗೊಂಡೋಗಿ ಕಲರ್ ಪ್ರಿಂಟ್ ತೆಗೆದು ನಿಮ್ಮ ಕಾಲೇಜಿನ ಪ್ರಾಂಶುಪಾಲರ ಸಹಿ ಹಾಕ್ಕೊಂಡು ನೀವು ಹೋಗಬಹುದು. ಯಾಕಂತಂದರೆ ಅಲ್ಲಿ ಹೋಗಿ ಡಿಜಿ ಲಾಕರ್ನೇ ತೋರಿಸ್ರಿ ಅವ್ರಿಗೆ, ಏನು ಪ್ರಾಬ್ಲಮ್ ಇಲ್ಲ. ಈಗ ಯಾಕಂದರೆ ಡಿಜಿ ಲಾಕರ್ ಆಗಿರ್ಬೋದು, UCMS ಆಗಿರ್ಬೋದು, ಇದೇ ರೀತಿ ಸಿಸ್ಟಮ್ ಬಂದಿದೆ. ಇನ್ನು ಮುಂದೆ ಯಾರು ಮಾರ್ಕ್ಸ್ ಕಾರ್ಡನ್ನು ಕೊಡೋದಿಲ್ಲ, ಅಲ್ಲೇ ನೋಡಿಕೊಂಡು ವೆರಿಫೈ ಮಾಡ್ಕೊಳ್ಳುವಂಥ ಸಿಸ್ಟಮ್ ಬಂದಿದೆ. ನೋಡಿ ಇಲ್ಲಿ ಸರ್, ನನ್ನ ಆದಾಯ ಪ್ರಮಾಣಪತ್ರ ಅವಧಿ ಇದೆ, 6-5 ವರ್ಷ ಮುಗಿಯುತ್ತೆ. ಇದಕ್ಕೇನು ಸಂಬಂಧ ಇಲ್ಲ. ಓಕೆ, ನೀವು ಯಾವಾಗ ಮುಗೀತದಂತಿಲ್ಲ, 30/9/2023ರ ಹಿಂದಿನದಿರಬೇಕಷ್ಟೇ. ಈ ಡೇಟ್ ಹಿಂದಿನ ಡೇಟ್ ಇದರಲ್ಲಿ ಇರಬೇಕು. ಅದು ಯಾವಾಗ ಮುಗೀತದೆ ಅದು ಬೇಡ. ಓಕೆ, ಹೀಗಾಗಿ ನಿಮಗೇನು ಪ್ರಾಬ್ಲಮ್ ಇಲ್ಲ. ಸರ್, ನಂದು ಅವತ್ತು ಎಕ್ಸಾಮ್ ಇದೆ ಅಂತ ಕೊಟ್ಟಿದ್ದಾರೆ. ನೋಡಿ, ನೀವು ಹಾಲ್ ಟಿಕೆಟನ್ನು ತೊಗೊಂಡೋಗಿ ಹಾಲ್ ಟಿಕೆಟನ್ನು ಮೇಲ್ ಮಾಡಿ, ಇವತ್ತೇ ಮೇಲ್ ಮಾಡಿ ಹಾಲ್ ಟಿಕೆಟನ್ನು ಮತ್ತು ನಿಮ್ಮ ಏನು ಅಪ್ಲಿಕೇಶನ್ ID ಅಥವಾ ಹಾಲ್ ಟಿಕೆಟನ್ನು ಜರೂರಾಗಿ ಇವತ್ತೇ ಮೇಲ್ ಮಾಡಿ ರಿಕ್ವೆಸ್ಟ್ ಕೇಳಿ, ಅಥವಾ KAದವ್ರಿಗೆ ಹೋಗಿ ಕೊಡ್ತಾರೆ, ಅದೇನು ಪ್ರಾಬ್ಲಮ್ ಇಲ್ಲ, ಎಕ್ಸಾಮ್ ಇದ್ದಂಗೆ ಆಗೋದಿಲ್ಲ. ಇಲ್ಲಿ ಕೇಳಿದ್ರೆ "Can someone else take our document instead of us?" ನೋಡಿ, ಇದು ಪ್ರಾಬ್ಲಮ್, ಇದು ಹೀಗೆ ತೊಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ನಿಮಗೇನಾದರೂ ಮೇಜರ್ ಮೆಡಿಕಲ್ ಪ್ರಾಬ್ಲಮ್ ಇದ್ದರೆ ಮಾತ್ರ ಅವರು ಅವಕಾಶವನ್ನು ಕೊಟ್ಟಿದ್ದಾರೆ. ಅದು ಡಾಕ್ಟರ್ ಸರ್ಟಿಫಿಕೇಟ್ ತೊಗೋಬೇಕು ಮತ್ತು ನಿಮ್ಮ ಸರ್ಟಿಫಿಕೇಟ್, ಯಾರು ಹೋಗ್ತಾ ಕ್ಯಾಂಡಿಡೇಟ್ ಇದ್ದಾರಲ್ಲ ಅವರ ಒಂದು ಒಪ್ಪಿಗೆ ಪತ್ರ ತೊಗೊಂಡು ಅಲ್ಲಿ ಸ್ಪಷ್ಟವಾಗಿರಬೇಕು, ನಾನು ಇದೇ ಕ್ಯಾಂಡಿಡೇಟಿಗೆ ಕಳಿಸಿದ್ದೀನಿ ಅಂತೇಳಿ ಅವ್ರದ್ದೊಂದು ಡಾಕ್ಯುಮೆಂಟ್, ಆಧಾರ್ ಕಾರ್ಡು ಅಥವಾ ಐಡೆಂಟಿಫಿಕೇಷನ್ ಕೊಟ್ಟು ಅವ್ರನ್ನ ಕಳಿಸ್ಬೋದು ಅಂತ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನೀವು ಇವತ್ತೇ ಒಂದು KAದವ್ರಿಗೆ ಮೇಲ್ ಮಾಡಿಕೊಂಡು ನೋಡಿ ಸರ್. ಇಲ್ಲೂ ಸಹಿತ B.Ed exam ಇದೆ ಅಂತ ಕೇಳಿದರೆ ನೀವು ಅದೇ ರೀತಿ ಮಾಡಬೇಕು. ಮೊದಲು ನೀವು KAದವ್ರಿಗೆ ಮೇಲ್ ಮಾಡಿ, ಓಕೆ, ಇಲ್ಲಾಂದ್ರೆ ಅದು ಪ್ರಾಬ್ಲಮ್ ಆಗುತ್ತೆ ಮುಂದೆ. ಓಕೆ, ಇಷ್ಟೆಲ್ಲ ನನಗೆ ಬಂದಂಥದ್ದು ಮತ್ತು ಉಳಿದಂಥದ್ದು ಅಷ್ಟು ಸಮಸ್ಯೆ ಏನಿಲ್ಲ. ಮತ್ತು ಇನ್ನೊಂದು ಇದರಲ್ಲಿ ಹೇಳ್ತಾ ಬರೋದಾಗಿತ್ತು ಅಂತಂದರೆ, ನೀವು ಈ ಒಂದು ಅಡ್ರೆಸ್ಸನ್ನು ಕರೆಕ್ಟಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ ಮತ್ತು ಈ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಇದನ್ನು ಮಾಡಿ. ಓಕೆ, ಈ ಕಾಂಟ್ಯಾಕ್ಟ್ ನಂಬರ್ಗೆ ಭಾಳಷ್ಟು ಕಾಲ್ ಮಾಡಿ ಕೇಳಿ ನಿಮ್ಮ ಸಮಸ್ಯೆ ಮತ್ತು ಇದಕ್ಕೆ ಮೇಲ್ ಮಾಡಿ. ಇದೊಂದು ಮೇಲ್ ಅಡ್ರೆಸ್ ಕೊಟ್ಟಿದ್ದಾರೆ, ಇದಕ್ಕೊಂದು ಮೇಲ್ ಮಾಡಿ. ಯಾವ್ಯಾವ್ರಿಗೆ ಹೇಳಿದ್ದೀನಲ್ಲ ಮೇಲ್ ಅಂತೇಳಿ, ಅವರಿಗೆ ಮೇಲ್ ಮಾಡಿ. ಓಕೆ, ಮತ್ತು ಇಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಬರೋದಿಲ್ಲ. ಇಲ್ಲಿ ವಿವಾಹಿತ ಮಹಿಳೆಯದ್ದು ಕೊಟ್ಟಿದ್ದಾರೆ. ಅವರು ಈ ಅಪ್ಲಿಕೇಶನ್ ನಂತರದಲ್ಲಿ ಯಾರು ವಿವಾಹಿತ ಮೊದಲು ಆಗ್ತಾರೋ ಅವರ ಪತಿಯ ಹೆಸರಲ್ಲಿ ಜಾರಿ ಇರುವ ಜಾತಿ ಆದಾಯ ಪ್ರಮಾಣಪತ್ರ ಸಮಕ್ಷ ಪ್ರಾಧಿಕಾರದಿಂದ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಹೀಗಾಗಿ ಇದು ಸ್ವಲ್ಪ ಜಾಗರೂಕತೆಯಿಂದ ನೋಡಿ. ನೆಕ್ಸ್ಟ್ ಉಳಿದಂತೆ ಯಾವುದೇ ರೀತಿಯಾದ ಸಮಸ್ಯೆಗಳು ಅಲ್ಲಿ ಬರೋದಿಲ್ಲ. Okay, thank you.